ಈ ಕೂಡಲೇ ಪಾಕಿಸ್ತಾನದ ವಿರುದ್ಧ ಯುದ್ಧವನ್ನ ಘೋಷಣೆ ಮಾಡಬೇಕು. ಎಲ್ಲಿಯವರೆಗೆ ಪಾಕಿಸ್ತಾನ ಭೂಪಟದಲ್ಲಿರುತ್ತೋ ಅಲ್ಲಿಯವರೆಗೆ ನಮ್ಮ ಭಾರತ ದೇಶಕ್ಕೆ ನೆಮ್ಮದಿ ಇರೋದಿಲ್ಲ. ಪಾಕಿಸ್ತಾನವನ್ನ ಭೂಪಟ ವಿಶ್ವ ಭೂಪಟದಿಂದ ಅಳಸಾಕಬೇಕು ಅಂತ ನಾವು ಕೇಂದ್ರ ಸರ್ಕಾರವನ್ನ ಒತ್ತಾಯ ಮಾಡ್ತೇವೆ.
ಏನೇ ಬರಲಿ, ಏನೇ ಬರಲಿ, ಏನೇ ಬರಲಿ.
ಕಾಶ್ಮೀರದ ಪೆಹಲ್ಗಾಮ್ನಲ್ಲಿ ಅಮಾಯಕ ಹಿಂದೂಗಳ ಕಗ್ಗೊಲೆಯನ್ನ ಖಂಡಿಸುವ ವಿಚಾರವಾಗಿ ನಾವು ಇವತ್ತು ಸಭೆ ಸೇರಿದ್ವಿ. ನಮ್ಮಲ್ಲೇ ಇರುವಂತಹ ಕೆಲವು ದೇಶದ್ರೋಹಿಗಳು ರಾಜಕೀಯ ಉದ್ದೇಶಕ್ಕಾಗಿ ಸೂಡೋ ಸೆಕ್ಯುಲರಿಸಂ ಪದವನ್ನ ಬಳಸ್ಕೊಂಡು ಅವರಿಗೆ ಕುಮ್ಮಕ್ಕು ಕೊಡ್ತಾ ಇದ್ದಾರೆ. ಅಂತ ಸೂಡೋ ಸೆಕ್ಯುಲರಿಸಂಗಳನ್ನ ದೇಶದ್ರೋಹಿಗಳು ಅಂತ ಘೋಷಣೆ ಮಾಡಿ ಮೊದಲು ಅವರನ್ನ ಅರೆಸ್ಟ್ ಮಾಡಬೇಕು ಅಂತ ಮೈಸೂರು ವಕೀಲರ ಸಂಘ ಆಗ್ರಹಿಸುತ್ತೆ. ನಮ್ಮ ಮೈಸೂರು ವಕೀಲರ ಸಂಘದಲ್ಲಿ ಈ ದಿನ ಸರ್ವ ಸಭ ಸದಸ್ಯರ ಸಭೆಯನ್ನ ಕರೆಯಲಾಗಿತ್ತು. ಉದ್ದೇಶ ಕಾಶ್ಮೀರದ ಪೆಹಲ್ಗಾಮ್ನಲ್ಲಿ ಅಮಾಯಕ ಹಿಂದೂಗಳ ಕಗ್ಗೊಲೆಯನ್ನ ಖಂಡಿಸುವ ವಿಚಾರವಾಗಿ ನಾವು ಇವತ್ತು ಸಭೆ ಸೇರಿದ್ವಿ. ಸಭೆಯ ತೀರ್ಮಾನ ಏನು ಅಂದರೆ, ನಾವು ಕೇಂದ್ರ ಸರ್ಕಾರನ ನಮ್ಮ ಮೈಸೂರು ವಕೀಲರ ಸಂಘವು ಕೆಲವೊಂದು ವಿಚಾರಗಳಲ್ಲಿ ಒತ್ತಾಯ ಮಾಡುತ್ತೆ. ಆ ವಿಚಾರಗಳು ಏನಂದರೆ, ಈ ಕೂಡಲೇ ದೇಶದಲ್ಲಿ ಎಮರ್ಜೆನ್ಸಿಯನ್ನು ಲಾಗು ಮಾಡಬೇಕು, ಈ ಕೂಡಲೇ ಪಾಕಿಸ್ತಾನದ ವಿರುದ್ಧ ಯುದ್ಧವನ್ನು ಘೋಷಣೆ ಮಾಡಬೇಕು, ಎಲ್ಲಿಯವರೆಗೆ ಪಾಕಿಸ್ತಾನ ಭೂಪಟದಲ್ಲಿರುತ್ತೋ ಅಲ್ಲಿಯವರೆಗೆ ನಮ್ಮ ಭಾರತ ದೇಶಕ್ಕೆ ನೆಮ್ಮದಿ ಇರೋದಿಲ್ಲ. ಪಾಕಿಸ್ತಾನವನ್ನ ಭೂಪಟ ವಿಶ್ವ ಭೂಪಟದಿಂದ ಅಳಸಾಕಬೇಕು ಅಂತ ನಾವು ಕೇಂದ್ರ ಸರ್ಕಾರವನ್ನ ಒತ್ತಾಯ ಮಾಡ್ತೇವೆ. ಈ ಕೂಡಲೇ ಯುದ್ಧವನ್ನ ಘೋಷಣೆ ಮಾಡಲಿ ಅಂತ ಒತ್ತಾಯ ಮಾಡ್ತೇವೆ. ಕೇವಲ ಅಮಾಯಕರನ್ನ ಕೊಲೆ ಮಾಡಿದ ಉಗ್ರ ಉಗ್ರಗಾಮಿಗಳನ್ನ ಸಾಯಿಸುವುದಷ್ಟೇ ಅಲ್ಲ, ಅಂತಹ ಮನಸ್ಥಿತಿ ಇರುವ ಎಲ್ಲ ಉಗ್ರಗಾಮಿಗಳನ್ನ ನರಕಕ್ಕೆ ಕಳಿಸಬೇಕು ಅಂತ ನಾವು ಆಗ್ರಹ ಪಡಿಸ್ತೀವಿ ರಾಜ್ಯ ಕೇಂದ್ರ ಸರ್ಕಾರವನ್ನ. ಇಲ್ಲಿ ಆ ಉಗ್ರಗಾಮಿಗಳು ಎಚ್ಚೆತ್ಕೊಳ್ಳೋದಕ್ಕೆ ಕೇವಲ ಪಾಕಿಸ್ತಾನ ಅಷ್ಟೇ ಕಾರಣ ಅಲ್ಲ, ನಮ್ಮಲ್ಲೇ ಇರುವಂತಹ ಕೆಲವು ದೇಶದ್ರೋಹಿಗಳು ರಾಜಕೀಯ ಉದ್ದೇಶಕ್ಕಾಗಿ ಸೂಡೋ ಸೆಕ್ಯುಲರಿಸಂ ಪದವನ್ನ ಬಳಸ್ಕೊಂಡು ಅವರಿಗೆ ಕುಮ್ಮಕ್ಕು ಕೊಡ್ತಾ ಇದ್ದಾರೆ. ಅಂತ ಸೂಡೋ ಸೆಕ್ಯುಲರಿಸಂಗಳನ್ನ ದೇಶದ್ರೋಹಿಗಳು ಅಂತ ಘೋಷಣೆ ಮಾಡಿ ಮೊದಲು ಅವರನ್ನ ಅರೆಸ್ಟ್ ಮಾಡಬೇಕು ಅಂತ ಮೈಸೂರು ವಕೀಲರ ಸಂಘ ಆಗ್ರಹಿಸುತ್ತೆ. ಮೈಸೂರು ವಕೀಲರ ಸಂಘವು ಸಭೆ ಸೇರಿದ್ದಾಗ ಎಲ್ಲ ಸದಸ್ಯರು ಒಮ್ಮತದಿಂದ ಈ ದಿನದ ಕೋರ್ಟಿನ ಕಾರ್ಯಕಲಾಪಗಳಿಂದ ಹೊರಗುಳಿಬೇಕು ಅಂತ ತೀರ್ಮಾನ ಮಾಡಿಕೊಂಡು ಹೊರಗುಳಿದಿದ್ದಾರೆ.